ಅಣ್ಣ, ಅದು ಅಡಿಕೆ ಗಿಡನಾ? ಅಡಿಕೆ ಗಿಡನ ಎರಡು ಪಾಟಲ್ಲಿ ಇದೆಯಲ್ಲ, ಎಂಥದ್ದದು? ಫಾರ್ಮ್ಸಾ? ಇದು ಎಷ್ಟು ವರ್ಷದ ಮರ ಆಲದ್ದು? ಇದೆಷ್ಟು ವರ್ಷದ ಮರ ಆಲದ ಮರ? ಗೊತ್ತಿಲ್ಲ. ಹೋಗ್ಲಿ, ರೇಟು ಗೊತ್ತಾ? ರೇಟು
ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ ಅದಾ ಆಲದ ಮರ? ಇವು
ಇದೆಲ್ಲ ಎರಡು ತೊಂಬತ್ತು.
ಎರಡು ತೊಂಬತ್ತು. ಇದೇನು ಗ್ರಾನೈಟ್ ಕಲ್ಲಿಂದಲೇ ಮಾಡಿರೋದಾ? ಹಾಂ,
ಗ್ರಾನೈಟ್ ಅಲ್ಲ ಅಣ್ಣ, F R P
okay. ಟಫ್ಲಾನ?
F R P.
ಏನು ಹೇಳಿ?
F R P.
F R P. ಪನ್ನೀರ ಇದು? Thanks ಅಣ್ಣ.